ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜು ಅವರ ಹುಟ್ಟುಹಬ್ಬದ ಅಂಗವಾಗಿ ಹೊಸಕೋಟೆ ನಗರದ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರು ಹಮ್ಮಿಕೊಂಡಿದ್ದ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ಪಟಾಲಮ್ಮ ದೇವಿ ದೇವಸ್ಥಾನದಲ್ಲಿ ಕಾರ್ಯಕರ್ತರ ಜೊತೆ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡ ಬಳಿಕ ಬಿಜೆಪಿ ಯುವ ಘಟಕದ ಅಧ್ಯಕ್ಷ ಸಂದೀಪ್ ಹಾಗೂ ಕರುಣೆಯ ಗೋಡೆ ಖ್ಯಾತಿಯ ಚೇತನ್ ಅವರಿಂದ ಭಾರೀ ಗಾತ್ರದ ಆಪಲ್ ಹಾಗೂ ಆರೆಂಜ್ ಹಾರವನ್ನ ಕ್ರೇನ್ ಮೂಲಕ ಹಾಕಿ ಮೈಸೂರು ಪೇಟ ಶಾಲು ಹಾಕಿ ಸಿಹಿ ತಿನ್ನಿಸಿ ಅಭಿನಂದಿಸಿದ್ದಾರೆ. ಬಳಿಕ ಬಿಜೆಪಿ ಕಚೇರಿಯಲ್ಲಿ ಕೇಕ್ ಕತ್ತರಿಸುವ ಮುಖಾಂತರ ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡರು. ಅಭಿಮಾನಿಗಳಿಂದ ಅಭಿನಂದನೆಗಳನ್ನ ಸ್ವೀಕರಿಸಿ ಮಾತನಾಡಿದ ಅವರು, ಹುಟ್ಟುಹಬ್ಬ ಕೇವಲ ಶೋಕಿಗಾಗಿ ಆಚರಣೆ ಮಾಡಿಕೊಂಡು ಖುಷಿ ಪಡುವುದಲ್ಲ, ಬದಲಾಗಿ ನಿಮ್ಮ ಹುಟ್ಟುಹಬ್ಬವನ್ನ ನಿರಾಶ್ರಿತರ, ಅಂಗವಿಕಲರ ಹಾಗೂ ವೃದ್ಧಾಶ್ರಮಗಳಲ್ಲಿ ಆಚರಣೆ ಮಾಡಿ ನಿಮ್ಮ ಕೈಲಾದ ಸಹಾಯವನ್ನ ದಾನ ಮಾಡಿ ಅವರು ಖುಷಿ ಪಡುವಂತೆ ಮಾಡಿ ಬಳಿಕ ನೀವು ಖುಷಿ ಪಡಬೇಕು ಎಂದರು.
2004ರಲ್ಲೇ ಹುಟ್ಟಿದಹಬ್ಬ ಪ್ರಾರಂಭ ಮಾಡಿದ್ವಿ. 20 ವರ್ಷ ಸತತವಾಗಿ ಇಲ್ಲಿ ಮಾಡಿದ್ದೇವೆ, ನಮ್ಮ ಗ್ರಾಮ ಗರುಡಾಚಾರ್ಯಪುರದಲ್ಲಿ ಮಾಡಿದ್ದೇವೆ. ಅದರಿಂದ ಈ ವರ್ಷ ಬಿಟ್ಟುಬಿಡಿ ಅಂತ ಹೇಳಿದೆ. ಅದು ಇವರೆಲ್ಲ ಕೇಳಲಿಲ್ಲ. ಆ ಕಲ್ಯಾಣ ಮಂಟಪ ಈ ಕಲ್ಯಾಣ ಮಂಟಪ ಅಂತ ಹೇಳಿದ್ರು. ನಾನು ಯಾವ ಕಲ್ಯಾಣ ಮಂಟಪ ಬೇಡ, ಇಲ್ಲೇ ಆಫೀಸಲ್ಲೇ ಮಾಡ್ಕೊಂಬಿಡೋಣ ಅಂಥೇಳಿ ಇವತ್ತು ನಿಮ್ಮೆಲ್ಲ ಅಭಿಮಾನಿಗಳ ಸಹಭಾಗಿತ್ವದಲ್ಲಿ ನಿಮ್ಮೆಲ್ಲರ ಜೊತೆಯಲ್ಲಿ ಕೂಡಿ ಈ ಒಂದು ಸರಳವಾದಂಥ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಬಂಧುಗಳೇ, ಭಾಳ ಸಂತೋಷ. ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ನಾನು 2004ರಲ್ಲಿ ಈ ಹೊಸಕೋಟೆ ತಾಲೂಕಿಗೆ ಪಾದಾರ್ಪಣೆ ಮಾಡಿದಾಗ ಆವತ್ತಿನ ದಿನಮಾನಗಳು ಇವತ್ತಿನ ದಿನಮಾನಗಳು ಇವೆಲ್ಲವೂ ಕೂಡ ಕ್ರೋಢೀಕರಿಸಿ ಅಳೆದು ತೂಗಿದಾಗ ಬಹಳಷ್ಟು ಬದಲಾವಣೆಗಳನ್ನು ನಾವು ನೋಡಿದ್ದೇವೆ. ಆಡಳಿತದಲ್ಲಿ ಬದಲಾವಣೆ ಇರ್ಬೋದು, ಸಾರ್ವಜನಿಕರ ಅಲ್ಲಿ ಬದಲಾವಣೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಬಹಳಷ್ಟು ಬದಲಾವಣೆಯನ್ನು ನಾವು ಈಗ ನೋಡ್ತಾ ಇದ್ದೇವೆ. ಈಗ ನನ್ನ ಕಣ್ಣು ಮುಂದೆ ಈಗ ಕೆಂಪಣ್ಣವರು ಹಿರಿಯರು ಇಲ್ಲೆಲ್ಲ ಬರೀ ಕೆಂಪಣ್ಣು, ಎಲ್ರಿಗೂ ಹಿರಿಯರು ಕೆಂಪಣ್ಣ ಇರಬೇಕೇನೋ ಅನ್ನಿಸ್ತದೆ. ಇನ್ನು ಅವರ ಆ ವಯಸ್ಸಿನವರು ಯಾರು ಯಾರು ಕಾಣಿಸಿಲ್ಲ ನನ್ನ ಕಣ್ಕ. ಕೆಂಪಣ್ಣವರು ಬಹಳ ಹಿರಿಯರು ಇಲ್ಲಿದ್ದಾರೆ ವೇದಿಕೆ ಮೇಲೆ ನಮ್ಮ ಜೊತೆಯಲ್ಲಿ. 20 ವರ್ಷಗಳ ಆಗು ಹೋಗುಗಳು, 20 ವರ್ಷದ ಒಳ್ಳೆಯ ದಿನಗಳು, ಅದರ ಜೊತೆಯಲ್ಲಿ ಕೆಟ್ಟ ದಿನಗಳು, ಸಂತೋಷ ದುಃಖ ಎಲ್ಲವನ್ನು ನೋಡಿರೋಂಥವ್ರು ಇಲ್ಲಿ ನಮ್ಮ ಜೊತೆಯಲ್ಲಿ ಇದ್ದೀರಾ. ಮತ್ತು ಅದರಲ್ಲಿ ಕೆಂಪಣ್ಣರಂತೂ ಎಲ್ಲ ಭಾಳ ಸುದೀರ್ಘವಾಗಿ ನೋಡಿದ್ದಾರೆ ಇದನ್ನು.
ಹಾಗಾಗಿ ಒಂದೇ ದಿನ ಒಂದು ವರ್ಷ, 5 ವರ್ಷ ಒಂದು ಚುನಾವಣೆ ಆದಮೇಲೆ ಪ್ರತಿ 5 ವರ್ಷಕ್ಕೆ ಒಂದು ಚುನಾವಣೆ ಬಹಳಷ್ಟು ಬದಲಾವಣೆಗಳು ನೋಡಿದೆ. ಪ್ರಾರಂಭದಲ್ಲಿ ಬಂದಾಗ 2004ರ ಚುನಾವಣೆ ಹೆಂಗಿತ್ತು, ಅದಾದಮೇಲೆ 2008ರ ಚುನಾವಣೆ ಹೆಂಗಿತ್ತು, ಅದಾದಮೇಲೆ 2013 ಚುನಾವಣೆ ಹೆಂಗಿತ್ತು, ಅದಾದಮೇಲೆ 2018ರ ಚುನಾವಣೆ ಹೆಂಗಿತ್ತು, ಅದಾದಮೇಲೆ 2022ರ ಚುನಾವಣೆ ಹೆಂಗಿತ್ತು, ಅದಾದಮೇಲೆ 2023ರ ಚುನಾವಣೆ ಹೆಂಗಿತ್ತು. ಹೀಗೆ ಸುಮಾರು 6 ಚುನಾವಣೆಗಳನ್ನು ನಾವು 2004ರಿಂದ ವಿಧಾನಸಭೆ ಚುನಾವಣೆಗಳನ್ನು ನಾವು ಎದುರಿಸಿದ್ದೇವೆ. 4, ಒಂದು 5 ಪಾರ್ಲಿಮೆಂಟ್ ಚುನಾವಣೆಗಳನ್ನು ಎದುರಿಸಿದ್ದೇವೆ.
ನಂತರ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಬಂದಿದ್ದ ಪ್ರತಿಯೊಬ್ಬರಿಗೂ ಅನ್ನದಾಸೋಹ ಏರ್ಪಡಿಸಿದ್ರು. ಈ ಸಂದರ್ಭದಲ್ಲಿ ನೂರಾರು ಕಾರ್ಯಕರ್ತರು ಹಾಜರಿದ್ದರು.